ಸಮಾನ ಮನಸ್ಕರ ವೇದಿಕೆಯ ನೇತೃತ್ವದಲ್ಲಿ ವಿಶೇಷವಾಗಿ ದಶಕಗಳ ಕಾಲ ಸೌಜನ್ಯ ಪ್ರಕರಣವನ್ನ ಅದು ಎಲ್ಲೂ ಕೂಡ ಆರದ ರೀತಿನಲ್ಲಿ ನಮ್ಮ ವಕೀಲರು ಬಾಲನ್ ಸರ್ ಹೇಳ್ದಂಗೆ ಅದೊಂದು ಬೆಂಕಿಯನ್ನ, ಸತ್ಯವನ್ನ ಈಚೆ ಕಡೆ ತೆಗಿಲಿಕ್ಕೆ ಅಗತ್ಯವಾದಂತ ಬೆಂಕಿಯಾಗಿ ಇವತ್ತು ಸೌಜನ್ಯ ಈ ಎಲ್ಲ ಹೋರಾಟಗಾರರ ಜೊತೆಯಲ್ಲಿ ಇರಬೇಕಾದ್ರೆ ನಿರಂತರವಾಗಿ ಹೋರಾಟ ಮಾಡಿದ KRS ಪಕ್ಷ ಇರ್ಬೋದು, ಜೊತೆಗೆ ಅನೇಕ ಮಹಿಳಾ ಸಂಘಟನೆಗಳಿರ್ಬೋದು, ಎಲ್ಲ ಹೋರಾಟಗಾರರು ಕೂಡ ಧನ್ಯವಾದಗಳನ್ನ ಹೇಳಲೇಬೇಕು. ಸ್ನೇಹಿತರೆ, ಎಲ್ಲ ವಿಚಾರಗಳನ್ನು ಕೂಡ ನನ್ನ ಮುಂದಿನ ಎಲ್ಲ ಮಾತುಗಾರರು ಕೂಡ ಹೇಳಿದ್ದಾರೆ. ನಾನು ಹೇಳೋದು ಇಷ್ಟೇನೆ, ಈ ಒಂದು ಚಳುವಳಿ, ಈ ಒಂದು ಹೋರಾಟ ಏನು ಈಗ SIT ನೇಮಕ ಆಗಿದೆ, ಅದನ್ನ ಸರಿಯಾದ ದಾರಿನಲ್ಲಿ ನ್ಯಾಯ ಸಿಗು ತನಕ ಅದು ಕೆಲಸ ಮಾಡಲಿಕ್ಕೆ ಒಂದು ಎಚ್ಚರಿಕೆಯ ಒತ್ತಡದ ಗುಂಪಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸವನ್ನ ಸಮರ್ಥವಾಗಿ ಈ ವೇದಿಕೆ ಮಾಡ್ತಾ ಇದೆ ಅಂತೇಳಿ ನನ್ಗೆ ಕೂಡ ಅನ್ನಿಸ್ತದೆ. ನಾನಾದ್ರೂ ಇವತ್ತು ಧರ್ಮ, ಕುವೆಂಪು ಅವತ್ತೇ ಹೇಳಿದ್ರು, ಧರ್ಮದ ದಳ್ಳೂರಿಗೆ ಸಿಕ್ಕಿ ಮಣ್ಣಾಗುತ್ತಿದೆ ಮಾನವತೆ ಎನ್ನುವಂಗೆ ಇವತ್ತು ಈ ಪರಿಸ್ಥಿತಿನಲ್ಲಿ ಧರ್ಮದ ಮುಖವಾಡದಲ್ಲಿ, ದೇವರ ಮುಖವಾಡದಲ್ಲಿ ನಡೀತಾ ಇರ್ತಕ್ಕಂಥ ಇಂಥ ಅನಾಚಾರಗಳು, ಅತ್ಯಾಚಾರಗಳು, ದೌರ್ಜನ್ಯಗಳು ನಿಲ್ಲಬೇಕು ಅಂತ ಅಂದ್ರೆ ಈ ಎಲ್ಲ ಜನಪರ ಹೋರಾಟಗಾರರು ಒಂದು ವೇದಿಕೆಯಲ್ಲಿ ನಿಂತು ಗಟ್ಟಿಯಾದ ಧ್ವನಿನಲ್ಲಿ ನಾವು ಹೇಳಬೇಕಾಗ್ತದೆ. ಇದು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಏನಿವತ್ತು ವಿಧಾನಸೌಧದ ಒಳಗೆ, ಪಾರ್ಲಿಮೆಂಟ್ ಒಳಗೆ ಕುಂತಿದ್ದಾರೆ ಅವರಾಗ್ಬೋದು, ಮತ್ತು ಅಧಿಕಾರದ ಚುಕ್ಕಾಣಿ ಹಿಡಿದಂತಹ ನಮ್ಮ ತೆರಿಗೆ ಹಣದಿಂದ ಸಂಬಳ ತೆಗೆದುಕೊಳ್ಳುವಂತಹ ಅಧಿಕಾರಿಗಳಿರ್ಬೋದು, ಅವರೆಲ್ರಿಗೂ ಕೂಡ ಸರಿಯಾದ ನಿಟ್ಟಿನಲ್ಲಿ ಕೆಲಸ ಮಾಡದೆ ಹೋದ್ರೆ ಜನನೇ ಎದ್ದು ಬಂದು ಪಾಠವನ್ನ ಕಲಿಸ್ತಾರೆ ಅಂತ ಹೇಳ್ಬೇಕಾದ್ರೆ ನಾವು ಕಡಿಮೆ ಜನ ಇದ್ರೂ ಕೂಡ ನಿರಂತರವಾಗಿ ನಮ್ಮ ಧ್ವನಿಯನ್ನ ಎತ್ತಲೇ ಹೋಗ್ಬೇಕಾಗ್ತದೆ. ಆ ಕೆಲಸವನ್ನ ಸಮಾನ ಮನಸ್ಕರ ವೇದಿಕೆಯ ಮೂಲಕ KRS ಪಕ್ಷ ಇರ್ಬೋದು ಮತ್ತೆ ಎಲ್ಲ ಜನಪರ ಸಂಘಟನೆಗಳು ನಿರಂತರವಾಗಿ ಮಾಡ್ತಾ ಇರ್ತವೆ. ಧರ್ಮ ಅಂತ ಅಂದ್ರೆ ಏನು? ಧರ್ಮದ ಹೆಸರಲ್ಲಿ ನಾವಿಟ್ಟಂತ ಭಕ್ತಿಗೆ ಸಿಗ್ತಾ ಇರ್ತಕ್ಕಂಥ ಮಾನ್ಯತೆ ಏನು? ನಾವೆಲ್ಲನೂ ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ. ಮೌಢ್ಯದಿಂದ ಸುಮ್ಮನೆ ಎಲ್ಲವನ್ನೂ ಕೂಡ ಪ್ರಶ್ನೆ ಮಾಡದೆ ಒಪ್ಕೊಳ್ತಾ ತಲೆಬಾಗಿಸ್ತಾ ಹೋದ್ರೆ ನಾವು ನಿಜವಾದಂತ ಪ್ರಜೆಗಳಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ಕಡೆ ಏನು ನಮ್ಮ ಇತಿಹಾಸ, ಪುರಾಣ, ನಮ್ಮ ಪರಂಪರೆ ಏನ್ ಹೇಳ್ತದೆ? ಯತ್ರ ನಾರ್ಯಂತು ಫಲಂತು, ಸರಿಯಾಗಿ ಬರಲ್ಲ ನನ್ಗೆ. ಯತ್ರ ನಾರ್ಯಂತು ಅಂದ್ರೆ ನಾರಿಯರಿಗೆ ಎಲ್ಲಿ ಪೂಜ್ಯತೆ ಇರ್ತದೋ, ನಾರಿಯರನ್ನ ಎಲ್ಲಿ ಆರಾಧಿಸ್ತಾರೋ ಅಂತ ಜಾಗದಲ್ಲಿ ದೇವರು ವಾಸ ಮಾಡ್ತಾನೆ ಅಂತ. ನಾರಿಯರನ್ನ ಅತ್ಯಾಚಾರ ಮಾಡಿ ದೌರ್ಜನ್ಯ ಮಾಡುವಂತ ಜಾಗ ಹೇಗೆ ದೇವರ ಜಾಗ ಆಗ್ತದೆ, ದೇವರ ಸ್ಥಳ ಆಗ್ತದೆ, ಧರ್ಮಸ್ಥಳ ಆಗ್ತದೆ? ಹಾಗಾಗಿ ಇದನ್ನ ಗಟ್ಟಿಯಾದ ರೀತಿಯಲ್ಲಿ ನಾವು ಧ್ವನಿ ಎತ್ತುತ್ತಾನೆ ಇದನ್ನ ಪ್ರಶ್ನೆ ಮಾಡ್ತಾನೆ ಹೋಗೋಣ. ನಿರಂತರವಾಗಿ ಈ ಹೋರಾಟವನ್ನ ಕಾಯ್ದಿರಿಸ್ಕೊಳ್ಳೋಣ. ಎಲ್ಲರೂ ಕೂಡ ನಾವು ಎಲ್ಲರೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ನನ್ನ ಮಾತು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಸೌಜನ್ಯಳಿಗೆ ನ್ಯಾಯ ಸಿಗೋ ತನಕ ನಿರಂತರವಾಗಿ ಹೋರಾಟ ಮುಂದುವರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.